ಆಪರೇಷನ್ ಸಿಂಧೂರ್ ಮೂಲಕ ಜಗತ್ತಿಗೆ ಪಾಪಿ ಪಾಕಿಸ್ತಾನದ ಬಗ್ಗೆ ಮಾಹಿತಿ ನೀಡಿದ ಕೊನ್ನೂರಿನ ಹೆಮ್ಮೆಯ ಸೊಸೆ ಲೆಫ್ಟಿನೆಂಟ್ ಕರ್ನಲ್ ಸೋಫಿಯಾಯವರ ಪತಿಯ ಕರ್ನಲ್ ತಾಜುದ್ದೀನ್ ಬಾಗೇವಾಡಿ ಮನೆಯಲ್ಲಿ ಇವತ್ತು ಸಡಗರದ ಸಂಭ್ರಮ. ಮನೆಯ ಮುಂದೆ ಸೋಫಿಯಾ ಮೇಡಮ್ ತುಮ್ ಆಗೆ ಬಡೋ ದೇಶ್ ತುಮಾರೆ ಸಾಥ್ ಹೇ ಜೈಕಾರದ ಘೋಷಣೆಯಾಗಿದೆ. ಹೌದು, ಪಾಕಿಸ್ತಾನ ವಿರುದ್ಧ ಭಾರತೀಯ ಸೇನೆ ಏರ್ ಸ್ಟ್ರೈಕ್ ಹಿನ್ನೆಲೆ ಪ್ರಥಮವಾಗಿ ಸೇನಾ ಕಾರ್ಯಾಚರಣೆ ಬಗ್ಗೆ ಮಾಹಿತಿಯನ್ನ ದೇಶಕ್ಕೆ ಕೊಟ್ಟಿದ್ದ ಗೋಕಾಕ್ ತಾಲೂಕಿನ ಕೊನ್ನೂರಿನ ಸೊಸೆ ಸೋಫಿಯಾ ಇವತ್ತು ಕೇವಲ ಗ್ರಾಮಕ್ಕೆ ಅಷ್ಟೇ ಅಲ್ಲ, ಕರ್ನಾಟಕಕ್ಕೂ ಕೂಡ ಹೆಮ್ಮೆಯ ವಿಷಯ ಹಾಗೂ ಗೌರವ. ಕೊನ್ನೂರಿನ ಕರ್ನಲ್ ತಾಜುದ್ದೀನ್ ಬಾಗೇವಾಡಿ ಇವರನ್ನ 2015ರಲ್ಲಿ ಗುಜರಾತಿನ ವಡೋದರಾದಲ್ಲಿ ಮದುವೆಯಾದ ಸೋಫಿಯಾ ಪತಿಯ ಮನೆಗೆ ಬಂದಿದ್ದು ಕೇವಲ 3 ಬಾರಿ ಮಾತ್ರ. ನಂತರ ರಂಜಾನ್ಗೆ ಬರಬೇಕಾಗಿದ್ದ ಲೆಫ್ಟಿನೆಂಟ್ ಕರ್ನಲ್ ಸೋಫಿಯಾ ಬೇಸಿಗೆಯಲ್ಲಿ ರಜೆ ಸಿಗದ ಕಾರಣ ಬರಲಿಕ್ಕೆ ಆಗಲಿಲ್ಲ ಎಂದು ಮಾವ ಗೌಸಸಾಬ್ ಬಾಗೇವಾಡಿ ತಿಳಿಸಿದ್ದಾರೆ. ನಮ್ಮ ಸೊಸೆ ತನ್ನ ಸಾಧನೆಯಿಂದ ನಮ್ಮ ಊರು ಕರ್ನಾಟಕದ ಗೌರವವನ್ನ ಹೆಚ್ಚಿಸಿದ್ದಾರೆ. ಅದಕ್ಕಾಗಿ ದೇಶ ಸಲುವಾಗಿ ದುಡಿಯಿರಿ ಅಂತ ಮಕ್ಕಳಿಗೆ ಹೇಳಿದ್ದೆ. ಅದರಂತೆ ಮಕ್ಕಳು ದೇಶ ಸೇವೆಯನ್ನ ಸಲ್ಲಿಸುತ್ತಿದ್ದಾರೆ. ಈ ದಾಳಿಯ ನಂತರ ಸೊಸೆ ಜೊತೆಗೆ ಮಾತನಾಡಿಲ್ಲ, ಮಗನ ಜೊತೆಗೆ ಮಾತನಾಡಿದ್ದು ಹಬ್ಬದ ಸಂಭ್ರಮದಂತೆ ಆಗಿದೆ ಎಂದು ತಿಳಿಸಿದ್ದೇನೆ ಎಂದರು.
ಬಳಕ ನಮಗೊಂಥರ ಮನಸ್ಸಲ್ಲಿ ಹೆಮ್ಮೆತನ ಬಂತು, ಮನಸ್ಸು ಖುಷಿ ಆತು. ನಮ್ಮ ಸೊಸಿ ನನ್ನ ಮಗ ಅಲ್ಲೇ ಕರ್ನಲ್ ಆಗಿ ಮಿಲಿಟರಿಯಲ್ಲಿ ಸರ್ವಿಸ್ ಮಾಡ್ತಿದ್ದಾರೆ. ನಮ್ಮ ಊರದ ನಮ್ಮ ಕರ್ನಾಟಕದ ಗೌರವ ಬಂತು. ನಾವು ನಮ್ಮ ಮಕ್ಕಳಿಗೆ ಆದರೂ ಬಡ್ಡಿಯಿಂದ ಅದೇ ಹೇಳ್ಕೊತ ಬಂದು ದುಡೀರಿ ಮತ್ತು ಒಂದು ಹೆಸರು ಗಳಿಸ್ರಿ ಅಂತ ಹೇಳಿದ್ದು. ಆ ಥರ ನನ್ನ ಮಕ್ಕಳ ಹೆಸರು ಗಳಿಸ್ಯಾರ್ರಿ. ಇವತ್ತೆಲ್ಲರೂ ನನಗೆ ಗೌರವ ಮಾಡಿ ನೋಡಿ ನಮಗೆ ಕೋಟ್ಯಾಂತರ ರೂಪಾಯಿ ಗಳಿಸಿದಂಗೆ ಒಂದು ಹೆಮ್ಮೆ ಆತು.
ಸರಿ.
ಇವರು ಒಂದೇ ಜಾಗದಾಗ ಸರ್ವಿಸ್ ಮಾಡ್ತಿದ್ದಾರ್ರಿ. 2015ರಾಗ ಇವರು ಮದುವೆ ಮಾಡ್ರಿ.
ಹ್ಮ್.
ಗುಜರಾತ್ ಬಡೋದರದಾರ ಪ್ರಾಪರ್ ಅವ್ರ.
ಹ್ಮ್.
ಅವ್ರ ಅಲ್ಲೇ ಸರ್ವಿಸ್ ಮಾಡ್ತಾ ಅವ್ರಿಗೆ ಪಸಂದ್ ಬಂದರು, ಅವ್ರಿಗೆ ಬಂದ್ರು. ನಮಗೆಲ್ಲ ಹೇಳಿದ ಬಳಿಕ ಇಲ್ಲಿಂದ ಒಂದು 10-20 ಮಂದಿನ ಕರ್ಕೊಂಡು ಹೋಗಿ ಅವ್ರ ಮದ್ವೆ ಅಲ್ಲೇ ಗುಜರಾತ್ನಾಗ ಬಡೋದರಾಗ ಮಾಡಿ ಈಗ ಇಬ್ರಿಬ್ರು ಕರ್ನಲ್ ಆಗಿ ಸರ್ವಿಸ್ ಮಾಡ್ತಿದ್ದಾರೆ.
ನಿನ್ನೆ ಸೊಸಿ ಏನ್ ಪ್ರಮುಖವಾಗಿ ಪ್ರೆಸ್ ಮೀಟ್ ಮಾಡಿ ಹೇಳಿದ್ರು, ಇಡೀ ದೇಶಕ್ಕ, ಇಡೀ ರಾಜ್ಯ, ಪ್ರಪಂಚ.
ಸೊಸಿ ಮಗ ಯಾವಾಗ ಬಂದಿರ ಲಾಸ್ಟ್?
ಬಗ್ಗೆ ಸೊಸಿ ಕೂಡ ಮಾತಾಡಿಲ್ರಿ, ಮಗಾನ ಮಾತಾಡಿದ, ಮಗಾನ ಹೇಳಿದ.
ಹ್ಮ್
ಸೊಸಿ ಎಲ್ಲೂ ದಿಲ್ಯಾಗ ಎಲ್ಲೂ ಅದಾಳ್ರಿ, ಅವ್ರ ಫೋನ್ ಮೇಲೆ ಕಾಂಟ್ಯಾಕ್ಟ್ ಆಗಿಲ್ಲ.
ಹ್ಮ್ ಹ್ಮ್
ಮಗಾನ ಅಟ್ ಮಾತಾಡಿ ಹೇಳಿದ. ನಮಗೊಂಥರ ಬೆಳ್ತಂದಾಗ ನಿದ್ದೆ ಹತ್ಲಿಲ್ರಿ, ಒಂದ್ ದೊಡ್ಡ ಹಬ್ಬ ಆದಂಗ ಆತ್ರಿ. ಆಮೇಲೆ ನನ್ನ ದೋಸ್ತರ ಬಳಗ ಅದೆಲ್ಲಾರು ಬಂದು ಬೆಳಗಿಂದ ಬಂದು ನನಗೆಲ್ಲ ಗೌರವತನ ಮಾಡಾಕತ್ರು. ಹಿಂಗಾಗಿ ನಮ್ಮ ಮನಸ್ಸು ಬಂದು ಖುಷಿ ಆತ್ರಿ.
ಆ ಸೇನೆ ತಗೊಂಡ್ಕೊಂಡಿದೆ. ಆ ಘಟನೆ ಆಪರೇಷನ್ ಸಿಂಧೂರ್ವನ್ನ ನಿಮ್ ಸೊಸಿ ಹೇಳ್ತಾಳೆ.
ಭಾಳ ಹೆಮ್ಮೆ ಅನ್ನಿಸ್ತು.
ಯಾಕಂದ್ರೆ ಅವ್ರು ಹೇಡಿತನ ಮಾಡಿ ಹಿಂದಿಂದ ಇದು ಮಾಡ್ತಾರು. ಆದ್ರೆ ನಮ್ಮ ಜವಾನ್ಗಳೆಲ್ಲ ಮುಂದಿಂದ ಎದಿ ನಿಂತು ಅವರೆಲ್ಲ ಮಾಡಿದ್ದಕ್ಕೆ ನಮಗೆ ಬಹಳ ಸಂತೋಷ ಅನಿಸ್ತದೆ ಸರ್.
ನಮಗೆ ಮೂರು ಗಂಡು ಮಕ್ಕಳು, ಅದರಲ್ಲಿ ಓರ್ವ ಮಗ ಅಗ್ನಿಶಾಮಕದಲ್ಲಿ ಸೇವೆಯನ್ನ ಸಲ್ಲಿಸುತ್ತಿದ್ದಾನೆ. ಕೊನ್ನೂರಿನಲ್ಲಿ ಕನ್ನಡ ಮಾಧ್ಯಮದಲ್ಲಿ ಪ್ರಾಥಮಿಕ ಶಿಕ್ಷಣವನ್ನ ಮಾಡಿದ್ದಾನೆ. ನಂತರ ಕಮಾಂಡ್ ಟ್ರೈನಿಂಗ್ನಲ್ಲಿ ಪಾಸ್ ಆಗಿದ್ದಾನೆ. ಇಬ್ಬರು ಕರ್ನಲ್ ಆಗಿ ಸೇವೆಯನ್ನ ಸಲ್ಲಿಸುತ್ತಿದ್ದಾರೆ. ವರ್ಷದಲ್ಲಿ ನಾನು ಎರಡು ಸಲ ಮಗನ ಹತ್ತಿರ ಹೋಗಿದ್ದೇನೆ ಎಂದರು. ಈ ಸುದ್ದಿ ಹರಡ್ತಾ ಇದ್ದಂತೆ ಸೋಫಿಯಾ ಅವರ ಮನೆಯ ಮುಂದೆ ಪಟಾಕಿ ಹಚ್ಚಿ ಸಂಭ್ರಮಿಸಿದ್ರು.
बोलो भारत माता की। ಸೋಫಿಯಾ ಕುರೇಶಿ ಅವ್ರಿಗೆ. बोलो भारत माता की। बोलो भारत माता की। ವಂದೇ ವಂದೇ. ಸೋಫಿಯಾ ಮೇಡಮ್, तुम आगे बढ़ो। बोलो भारत माता की।
ಮನೆಗೆ ಬಂದು ಸಾರ್ವಜನಿಕರು ಗೌಸ ಸಾಬ್ ಇವರಿಗೆ ಕೈಕುಲುಕಿ ಅಂತಹ ಸೊಸೆಯನ್ನ ಪಡೆದಿದ್ದಕ್ಕೆ ಧನ್ಯವಾದ ಜೊತೆಯಲ್ಲಿ ಅಭಿನಂದನೆಗಳನ್ನ ಸಲ್ಲಿಸಿದ್ರು. ಮನೋಹರ್ ಮೇಗೇರಿ, KMM Kannada news, Gokak.